ಮತ್ತೆ ಎಲ್ಲಿಗೆ ನಮ್ಮ ಪಯಣ?
ಎಲ್ಲಿಗೆ? ನಾಳೆ ಯಾರ್ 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 ಬಲ್ಲರೋ, ಖುಷಿ ಕಾರ್ಬಾರ್ ಹಿಂದೆ ಮಾಡಿರೋ. Sing and dance, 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 all of you. Life is sweet, sweet like a honeydew. ದುಂಡು ಭೂಮಿಗೆ ಸುತ್ತೋ ಖುಷಿ, ದಟ್ಟ ಮೇಘಕ್ಕೆ ತೇಲೋ ಖುಷಿ, ತುಂಟ ನದಿಗೆ ಓಡೋ ಖುಷಿ, ಪುಂಡ ಗಾಳಿಗೆ ಅಲೆಯೋ
ಪೆಟ್ರೋಲೇ ಇರಲ್ಲ.
ಖುಷಿ.
ಪೆಟ್ರೋಲೇ ಸಾಲಲ್ಲ. ಲಕ್ಷ್ಮೇಶ್ವರದಲ್ಲಿ ಪೆಟ್ರೋಲ್ ಹಾಕಿಸ್ಕೊಂಡು ಇಲ್ಲಿಂದ ಆಕ್ಸಿಲೇಟರ್ ರೈಸ್ ಮಾಡಿ ಲಘು ಹೋಗಿ ಕಪ್ಪತ್ತಗುಡ್ಡ ಮುಟ್ಟಬೇಕಂದ್ರೆ ಜಾಸ್ತಿ ಏನಿಲ್ಲ, ಲಕ್ಷ್ಮೇಶ್ವರದಿಂದ ನಲ್ವತ್ತು ಕಿಲೋಮೀಟ್ರ್ ಜರ್ನಿ ಮಾಡಿದ್ರೆ ಮುಗೀತು. ಈ ಇನ್ಫಾರ್ಮೇಷನ್ ಲೋಕಲ್ ಮಂದಿಗೇನಲ್ಲ, ಬೇರೆ ಡಿಸ್ಟಿಕ್ಕಿಂದ ಬರೋ ನಮ್ಮ ಕನ್ನಡ ಮಂದಿಗೆ.
ಅವನು ಯಾರು? ಯಾವ್ರು ನಿಂದು? ಯಾವ್ರು ನಿಂದು?
ರಾಂಗ್ ರೂಟಲ್ಲಿ ಬಂದರೆ ಏನು ಮಾಡೋಕ್ಕಾಗಲ್ಲ, ಯಾಕಂದರೆ ಎಲ್ಲರೂ ನಮ್ಮವರೇ. ಇವ್ರು ಪೆಟ್ರೋಲೇ ಹಾಕ್ಸಲ್ಲ. ಕಪ್ಪತ್ತಗುಡ್ಡದಲ್ಲಿರೋ ಪ್ರಕೃತಿ ಸೌಂದರ್ಯ ಇವ್ರಿಗೆ ಸಾಲಲ್ಲ ನೋಡ್ರಪ್ಪ.
ಊರಾಚೆ ಸ್ವರ್ಗಾನೆ ಕಾಯುತ್ತೈತೆ, ಅಲ್ಲೋಡು ಸಂತೋಷ ಕಾಣುತ್ತೈತೆ. ಬಾನಂಚಿಗೆ ಓಡುವ ಬಾರ, ಕೈ ಚಾಚು ತುಸುವೆ ದೂರ.
ಮುತ್ತು ಕೊಟ್ಟ ಹುಡುಗಿ ಹೊತ್ತಾದ್ಮೇಲೆ ನೆನಪಾದಾಗ.
ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ. ತೆಕ್ಕಿಗೆ ಸಿಗವಲ್ಲಿ ಹತ್ತಿ ಮನಿ ಕಡಿಗಿ ಬೆಟ್ಟ್ಯಾಗ ಸಂಜಿ ಮುಂದ. ಹತ್ಯಾವ ಬಿಟ್ಟ ಹೋಗಬ್ಯಾಡ ನಕ್ಕ, ಹೆಂಗಾರ ಬಾವೊಮ್ಮೆ ಬದಲಿಸಿ ದಿಕ್ಕ. ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ.
ಜಗತ್ತಲ್ಲೇ ಪ್ರಸಿದ್ಧವಾದ ಗಾಳಿ ಸಿಗೋ ಜಾಗ ನಮ್ಮ ಕಪ್ಪತ್ತಗುಡ್ಡ. ನಮ್ಮ ನಡೆ ಪ್ರಕೃತಿ ಕಡೆ.
ಬಾನಂಚಿಗೆ ಓಡುವ ಬಾರ, ಕೈ ಚಾಚು ತುಸುವೆ ದೂರ.
ದಟ್ಟಡವಿಯ ದಾರಿಯ ಘೋರ, ಬಾಸೇರುವ ಆ ಕಡೆ ಊರ. ನಾಕೆಜ್ಜೆ ನಾಕೆ ಹೆಜ್ಜೆ ಆಮೇಲೆ ಬಾಳೋಣ ಹೆಂಗೋ. ಕಿತ್ತೋದ ನಿನಗೆಜ್ಜೆ ಕೈಯಾರೆ ಕಟ್ತೀನಿ ಹೆಂಗೋ. ಊರಾಚೆ ಸ್ವರ್ಗಾನೆ ಕಾಯುತ್ತೈತೆ, ಅಲ್ಲೋಡು ಸಂತೋಷ ಕಾಣುತ್ತೈತೆ. ಬಾನಂಚಿಗೆ ಓಡುವ ಬಾರ, ಕೈ ಚಾಚು ತುಸುವೆ ದೂರ. ದಟ್ಟಡವಿಯ ದಾರಿಯ ಘೋರ, ಬಾಸೇರುವ ಆ.
ಏನ್ ಸರ್ ವಾತಾವರಣ ಇಷ್ಟೊಂದು ಚೆನ್ನಾಗಿದೆ? ಸಾಯೋಣ ಅಂತ ಅನ್ಕೊಂಡವನ್ಗೂ ಬದುಕಕ್ ಆಸೆ ಹುಟ್ಟಿಸ್ಬಿಡುತ್ತೆ.
ದೋಸ್ತ ದೋಸ್ತ ಗೋವಾಕ್ ಹೋಗನ್ ಬಾಲೆ ಅನ್ನೋದು ಬಿಡ್ರಲಿ, ವಯಸ್ಸಿದ್ದಾಗ ಕಪ್ಪತ್ತಗುಡ್ಡ ಹತ್ತಿ ಬರೋಣ, ವಯಸ್ಸಾದ್ಮೇಲೆ ಗೋವಾಕ್ ಹೋಗಿ ಬರಾಕ್ ಬರ್ತೈತಿ.
ಕಾಡಿಗೆ ನಾವು ಹೊಸಬ್ರೋ ಅಥವಾ ಕಾಡ್ ನಮ್ಗೆ ಹೊಸದೋ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲದೆ ಇರುವಂತ ಒಂದು ಸಂತೋಷ ಸಿಗುತ್ತೆ. ಯಾಕಂದ್ರೆ ಪ್ರಕೃತಿ ಬಂದು ಈಗಿಂದಲ್ಲ.
ಹಂಗ ಇಡೀ ಕಪ್ಪತ್ತಗುಡ್ಡದ ಆಡಳಿತ ಮಂಡಳಿ ಮತ್ತು ನೋಡೋಕೆ ಬರೋ ಜನಗಳಿಗೆ ಗೊತ್ತಿಲ್ಲದೆ ಇರೋ ಒಂದು ಸತ್ಯ ನಂಗೆ ಮಾತ್ರ ಗೊತ್ತಿದೆ. ಅದೇನಂದ್ರೆ ಕಪ್ಪತ್ತಗುಡ್ಡನ ಜಾಸ್ತಿ ಕಷ್ಟಪಡ್ದ ಹತ್ತಿ ವ್ಯೂ ಪಾಯಿಂಟ್ನ ನಾವು ಮುಟ್ಬಹುದು. ಆ ವ್ಯೂ ಪಾಯಿಂಟ್ ರೀಚ್ ಆಗ್ಬೇಕಂದ್ರೆ ಒಂದೇ ಒಂದು ಬಂಡೆ ಕಲ್ಲನ್ನ ತೆಗೆದ್ರೆ ಸಾಕು. ಆದರೆ ಆ ಬಂಡೆ ಕಲ್ಲನ್ನ ತೆಗಿಬೇಕಂದ್ರೆ ಎಂಟು ಜನ ಬೇಕೇ ಬೇಕು.
ಬಟ್ ಈ ಕೆಲಸ ನಾಲ್ಕು ಜನರಿಂದ ಕಷ್ಟ.
ಆದ್ರೆ ಎಂಟು ಜನದ ಕೈಲಾಗುತ್ತೆ.
ನಮ್ಮ ಈ ಕಪ್ಪತ್ತಗುಡ್ಡದ ವಿಶೇಷತೆ ಏನಂದ್ರೆ ಇದು ಮೂರು ತಾಲೂಕಿಗೆ ವಿಸ್ತರಿಸಿಕೊಂಡೈತಿ. ಮುಂಡ್ರಗಿ, ಶಿರಹಟ್ಟಿ ಮತ್ತು ಗದಗ ತಾಲೂಕು. ಇದು ಸುಮಾರು ಎಂಬತ್ತು ಸಾವಿರ ಎಕರೆಯಷ್ಟು ಪ್ರದೇಶ ಐತಿ. ಅದಕ್ಕೆ ನಮ್ಮ ಹಿರಿಯರು ಎಪ್ಪತ್ತು ಗುಡ್ಡ ನೋಡೋದಕ್ಕಿಂತ ಕಪ್ಪತ್ತಗುಡ್ಡ ನೋಡ್ಬೇಕಂತ ಸುಮ್ಮನೆ ಹೇಳಿಲ್ರಿ.
ಒಂದುಗೂಡಿ ಕಳೆಯುವ ಕ್ಷಣದಲ್ಲಿ ಎಂಥ ಮೋಡಿ ಗೆಳೆತನ ನಿನ್ನಲ್ಲಿ, ಸವಿ ಸವಿ ನೆನಪಿಲ್ಲಿ.
ನೀವ್ ಹಿಂಗೆ ಬರೀ ಟ್ರಿಪ್ ಹೋಗ್ತಾ ನಮ್ಮ ಹೊಟ್ಟೆ ಉರ್ಸ್ಕೊಂಡೇ ಇರ್ತೀರಾ, ಇಲ್ಲ ಮದ್ವೆಗಿದ್ವೇನು ಆಗ್ತೀರಾ?
ನೀವು ನಿರೀಕ್ಷಿಸಿದ ಕೂಡಲೇ ಆಗೋಲ್ಲ, ತಡ ಆಗಬಹುದು, ಆದ್ರೆ ಹಾಗೆ ಆಗುತ್ತೆ.
ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ಬಾಳು ಬಾಳೆ ಅಲ್ಲ ನಾನ್ ನೋಡಿ ಚಂದನ.
ಬೆಂಕಿಯಲ್ಲಿ ಸರಸಬ್ಯಾಡ, ಸ್ನೇಹದಲ್ಲಿ ವಿರಸಬ್ಯಾಡ, ಜಾಣ್ಣುಡಿ ಚಂದನ.
ಇರುಳು ಕಂಡ ಬಾವಿಗೆ ಹಗಲು ಬೀಳಬಾರದು.
ಈ ಪ್ರಕೃತಿ ಜಾಗದಲ್ಲಿ ನಿಂತು ಹಾಗೆ ಒಂದು ಮಾತು ಹೇಳ್ತೀನಿ, ಯಾರೇ ಆಗಲಿ ಏನೇ ಆಗಲಿ ಎಂಥ ಪರಿಸ್ಥಿತಿನೇ ಇರಲಿ, ಒಬ್ಬ ವ್ಯಕ್ತಿ ನಿಮ್ಮ ಯೋಚನೆ ಮತ್ತು ಆಲೋಚನೆಗಳಿಗೆ ತಕ್ಷಣ ಸ್ಪಂದಿಸ್ತಾರೆ ಅಂದಾಗ ಅಂಥ ವ್ಯಕ್ತಿಗಳ ಮೇಲೆ ಯಾವತ್ತೂ ನಿಮ್ಮ ಆಲೋಚನೆಗಳನ್ನು ಹೇರಬೇಡಿ. ಯಾಕಂದರೆ ಒಂದಿನ ನಿಮ್ಮ ಆಲೋಚನೆಗಳು ಭಾರ ಜಾಸ್ತಿಯಾಗಿ ಕೆಳಗೆ ಬೀಳೋ ಪರಿಸ್ಥಿತಿ ಬರಬಹುದು.